ನನ್ನ ಹೆಸರು ಬಿ.ವಿ. ರುದ್ರಪ್ಪ. ಶ್ರೀ ಚಿತ್ರಲಿಂಗೇಶ್ವರ ಪ್ರೌಢಶಾಲೆ ತಳಲೂರು. ಈ ಶಾಲೆಯಲ್ಲಿ ಪ್ರಯೋಗಶಾಲಾ ಸಹಾಯಕರಾಗಿ ಕರ್ತವ್ಯ ನಿರ್ವಹಣೆ ಮಾಡ್ತಿದ್ದೀನಿ. ನಾನು ಪ್ರತಿದಿನ ಶಾಲೆಗೆ ಹಾಜರಿ, ಪ್ರತಿದಿನ ಶಾಲೆ ಕರ್ತವ್ಯಕ್ಕೆ ಬಂದರೂ ಸಹ ಕಾರ್ಯದರ್ಶಿಯವರು ವಿನಾಕಾರಣ ನನಗೆ ಸಹಿ ಹಾಕಲು ಹಾಜರಾತಿ ಕೊಡ್ತಾ ಇಲ್ಲ. ಇಲ್ಲಿ ನಾವು ಸಂಬಳ ತಗೊಳ್ತಕ್ಕಂಥ ಇದ್ದವರು ಎರಡು ಜನ ಟೀಚರು. ಆ ಇಬ್ಬರಲ್ಲಿ ಒಬ್ಬರಿಗೆ ಸೈನ್ ಹಾಕ್ಸ್ಕೊಂತಾರೆ, ನನ್ನ ಹತ್ರ ಹಾಕ್ಸ್ಕೊಳ್ತಾ ಇಲ್ಲ. ಕಾರಣ ಏನೋ ಮ್ಯಾನೇಜ್ಮೆಂಟು ಹಣಕಾಸಿನ ವಿಚಾರ. ಹಾಗಾಗಿ ಈ ರೀತಿ ಶಾಲಾ ಖರ್ಚು ವೆಚ್ಚ ಕೊಡ್ತಾ ಇಲ್ಲ ಅನ್ನೋ ಉದ್ದೇಶದಿಂದ ನನಗೆ ಅಟೆಂಡೆನ್ಸ್ ಕೊಡ್ತಾ ಇಲ್ಲ. 4-5 ತಿಂಗಳಿಂದ ನನಗೆ ಸಂಬಳ ನಿಲ್ಲಿಸಿದ್ದಾರೆ. ನನ್ನ ಕೌಟುಂಬಿಕ ಸಮಸ್ಯೆ ಭಾಳ ಆಗಿದೆ. ಮತ್ತು ಮಕ್ಕಳಿಗೆ ಫೀಸ್ ಕಟ್ಟೋಕ್ಕೂ ಸಹ ನನಗೆ ಸಮಸ್ಯೆ ಆಗಿದೆ. ಆದ್ದರಿಂದ ನನಗೆ ಪ್ರತಿದಿನ ನಾನು ಡ್ಯೂಟಿಗೆ ಬರ್ತಾ ಇದ್ದೀನಿ. ಇದನ್ನು ಬೇಕಾದ್ರೆ ನೀವು ಮಕ್ಕಳಿಂದ ಮತ್ತು ಅಡುಗೆಯವರಿಂದ, ಊರಿನ ಗ್ರಾಮಸ್ಥರಿಂದ ನೀವು ಮಾಹಿತಿ ಬೇಕಾದ್ರೆ ಪಡ್ಕೋಬೋದು. ಈ ರೀತಿ ಇದೆ. ನನಗೆ ದಯವಿಟ್ಟು ನನಗೆ ಇದನ್ನು ನ್ಯಾಯ ಕೊಡಿಸಿ. ವಿಚಾರವಾಗಿ ನಾನು ಶಿಕ್ಷಣ ಇಲಾಖೆಗೆ BO ಸಾಹೇಬರಿಗೆ ಮತ್ತು DDPI ಸಾಹೇಬರಿಗೆ ನಮ್ಮ ಪತ್ನಿಯವರಿಂದ ಅವರು ಲೆಟ್ರನ್ನು ಸಹ ಸಂಬಳಕ್ಕೆ ಹಿಂಗೆ ತೊಂದರೆ ಆಗಿದೆ ಮಾಡಿಕೊಡಿ ಅಂತ ಅವ್ರು ಲೆಟ್ರ್ ಕೊಟ್ಟಿದ್ದಾರೆ. ಇಲಾಖೆಯಿಂದ ಯಾವುದೇ ರೀತಿ ಇನ್ನೂ ಕ್ರಮ ಕೈಗೊಂಡಿಲ್ಲ. ಇದನ್ನು ದಯಮಾಡಿ ನಮ್ಮ ಸಾಹೇಬ್ರುಗಳಿಬ್ಬರು ಸೇರಿ ಆದಷ್ಟು ಬೇಗ ಕ್ರಮ ಕೈಗೊಂಡು ನನಗೆ ನ್ಯಾಯ ಕೊಡಿಸ್ಬೇಕು. ಇಲ್ಲಿ ನಾನು 30 ವರ್ಷದಿಂದ ಡ್ಯೂಟಿ ಮಾಡ್ತಾ ಇದ್ದೀನಿ. ಸಿ ನಾಗರಾಜು, ವಿ ನಾಗರಾಜು ಅಂತ.